Hi guys, welcome welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ಸಂಡೇ, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Five thirty time. So ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಫಂಕ್ಷನ್ ಇದೆ ಇವತ್ತು, ಪಾಪು ಬರ್ಡೇ. ಸೊ ಆಮೇಲೆ ಅದು ಏನು ಆಗುತ್ತೆ ಗೊತ್ತಿಲ್ಲ, ಮಗನಿಗೆ ಹೇಳ್ತೀನಿ ವಿಡಿಯೋ ಮಾಡು ಅಂತ. ಹಾಗೆ ನಾನು ಎದ್ದೇಳೋಷ್ಟರಲ್ಲೇ ಹಸ್ಬೆಂಡ್ ಎದ್ಬಿಟ್ಟಿದ್ದಾರೆ. ಇವತ್ತು ಎದ್ದು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಕಸ ಗುಡಿಸ್ತಿದ್ದಾರೆ, ಮನೆ ಒರೆಸ್ಬೇಕು ನಾನೀಗ. ಸೊ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡು, ಇನ್ನೂ ಯಾರೂ ಕೂಡ ಬಂದಿಲ್ಲ, ಬರ್ತಾರೆ ಅತ್ತೆ ಮತ್ತು ಅವರೆಲ್ಲ ಒಂದು ಸ್ವಲ್ಪ ಒಂದು ಸೆವೆನ್ ಏಯ್ಟ್ ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಹೇಗಾಗತ್ತೆ ಏನು ಅಂತ. ಕೆಳಗಡೆ ಹೋಗಿ ರಂಗೋಲಿ ಹಾಕಬೇಕು, ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ ಮನೆ ಒರೆಸಿ ಸ್ನಾನ ಮಾಡಿ ರೆಡಿ ಆಗಬೇಕು. ಹೆಂಗೆಲ್ಲ ಆಗುತ್ತೆ ಇವತ್ತಿನ ಡೇ ಏನು ಅನ್ನೋದನ್ನ ನೋಡೋಣ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಮೇಲೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಮೇಲೆ ಎಲ್ಲರೂ ಬಂದರೆ ನಾನು ವಿಡಿಯೋ ಮಾಡಲ್ಲ, ಅದಕ್ಕೆ ಇವಾಗಲೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ಈಗ ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟು. ಗುಡಿಸಿದ್ದು, ಒರೆಸಿದ್ದು, ಹೊಸ್ಲಿಗೆಲ್ಲ ರಂಗೋಲಿ ಹಾಕಿದ್ದು, ಬಾತ್ರೂಮ್ಸಲ್ಲೆಲ್ಲ ಸ್ವಲ್ಪ ನೀಟಾಗೆಲ್ಲ ನೋಡ್ಕೊಂಡು ಬಂದಿದ್ದೀನಿ. ಎಲ್ಲ ನೆನ್ನೆನೇ ಕ್ಲೀನ್ ಮಾಡಿದ್ದೆ ನೈಟು, ಬಟ್ ಇವಾಗ ಇನ್ನೊಂದ್ಸತಿ ಎಲ್ಲ ನೀಟಾಗಿ, ಎಲ್ಲ ಗೆಸ್ಟ್ಗಳು ಬಂದಮೇಲೆ ಏನೂ ಮಾಡೋಕ್ಕಾಗಲ್ವಲ್ಲ, ಎಲ್ಲ ನೀಟಾಗಿ ನೋಡ್ಕೊಂಡು ಬಂದಿದ್ದೀನಿ. ಈಗ ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಏನು ಕೆಲಸ ಇಲ್ಲ. ಪೂಜಾ ರೂಮ್ ಒಂದು ಕೆಲಸ ಇದೆ ನನಗೆ. ಮೇಯ್ನ್ ಪೂಜಾ ರೂಮ್ ಕ್ಲೀನ್ ಮಾ ಕ್ಲೀನಾಗಿದೆ, ಬಟ್ ಗಣಪತಿ ಎಲ್ಲ ಕೂರಿಸಿದ್ದೀನಲ್ಲ, ಅದನ್ನೆಲ್ಲ ತೆಗಿಬೇಕು. ಗಣಪತಿನೆಲ್ಲ ತೆಗೆದು ನಿನ್ನೆ ಕೂರಿಸಿರುವಂಥದ್ದು ಹೂವು ಎಲ್ಲ ಕೋಸಿ ಇಟ್ಟಿದ್ದೀನಿ, ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕು ದೇವ್ರ ಮನೇನ. ನನಗೆ ಏನೇ ಫಂಕ್ಷನ್ ಆಗಲಿ ಮನೇಲಿ, ಇಲ್ಲ ಹಬ್ಬ ಆಗಲಿ, ಪೂಜಾ ರೂಮ್ನ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕು. ಅದೊಂಥರ ಖುಷಿ ಕೊಡುತ್ತೆ. ಯಾರೇ ಬಂದರೂ ನೋಡೋದು ಮೇಯ್ನ್ ದೇವ್ರ ಮನೆಯೇ ಅಲ್ವಾ. ನಮ್ಮನೆಗೆ ಹೆಂಗೆ ಅಂದರೆ ಎಂಟ್ರಿ ಆಗಿದ ತಕ್ಷಣ ಕಾಣಿಸೋದೇ ದೇವ್ರ ಮನೆ. ಸೊ ಅದಕ್ಕೆ ಅದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಅಲಂಕಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಸ್ನಾನ ಮಾಡಬೇಕು. ಸೊ ಸ್ನಾನಕ್ಕೆ ಹೋಗ್ತಿದ್ದೀನಿ. ತಲೆಗೆಲ್ಲ ಏನು ಸ್ನಾನ ಮಾಡಲ್ಲ, ಮೈಗೆ ಮಾಡ್ಕೋತೀನಿ. ನಿನ್ನೆ ಎಲ್ಲ ಮಾಡಿದ್ದೀನಲ್ಲ ತಲೆಗೆ. ಸೊ ಮೈಗೆ ಸ್ನಾನ ಮಾಡ್ಕೋತೀನಿ. ಸ್ಟ್ರೈಟ್ನಿಂಗ್ ಮಾಡಬೇಕು ಸ್ವಲ್ಪ, ಫ್ರೀ ಹೇರ್ಸ್ ಬಿಡಬೇಕಲ್ಲ, ತುಂಬ ಫ್ರಿಝಿ ನನ್ನ ಹೇರ್ಸು. ಸೊ ಅದಕ್ಕೆ ಸ್ಟ್ರೈಟ್ನಿಂಗ್ ಮಾಡ್ಕೊಬಿಡೋಣ. ತಲೆಗೆ ಸ್ನಾನ ಮಾಡಿ ಅದು ತಲೆ ಆರೋ ತನಕ ಇದ್ದರೆ ಗೆಸ್ಟ್ಗಳೆಲ್ಲ ಬರ್ತಾರೆ. ಟೈಮ್ ಆಲ್ಮೋಸ್ಟ್ ಆಗ್ತಾ ಬಂತು. ಸೆವೆನ್ ತರ್ಟಿಗೆ ಡೆಕೋರೇಷನ್ ಅವ್ರು ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಚಕ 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 ಅಂತ ಬೇಗ ಮಾಡ್ತಿರೋದು. ಮತ್ತು ಅವ್ರು ಬರೋಷ್ಟರಲ್ಲಿ ಇಡೀ ಮನೆ ಅಲ್ಲಿ ಕ್ಲೀನ್ ಆಗಿರಬೇಕಲ್ಲ, ಮತ್ತು ಅವ್ರು ಬಂದುಬಿಟ್ರೆ ಓಡಾಡೋಕ್ಕಾಗಲ್ಲ, ಅಲ್ಲೆಲ್ಲ ಮಾಡ್ಕೊಳಕ್ಕಾಗಲ್ಲ. ಜೊತೆಗೆ ಅವ್ರು ಏನಾದರೂ ಕೇಳಿದ್ರೆ ಎಲ್ಲ ಕೊಡೋಕ್ಕೆಲ್ಲ ಇರಬೇಕಲ್ಲ ಅಂತ. ಸೊ ನೋಡೋಣ ಬನ್ನಿ ಹೇಗಾಗುತ್ತೆ ಅಂದ್ಬಿಟ್ಟು. ಈಗ ಹಸ್ಬೆಂಡ್ ಏನೋ ಗ್ಲಾಸಸ್ ಏನೋ ಒರೆಸಿದಾರೆ, ಅವ್ರದ್ದು ಎಷ್ಟು ಕ್ಲೀನಿಂಗ್ ಮಾಡಿದ್ರು ಮುಗಿತಾ ಇಲ್ಲ ಕೆಲಸ. ಸೊ ಮಾಡ್ತಾ ಇದ್ದಾರೆ. ನಾನೀಗ ಸ್ನಾನಕ್ಕೆ ಹೋಗಿ ಬಂದು ಆಮೇಲೆ ಸ್ಯಾರಿ ಯಾವುದೆಲ್ಲ ಹಾಕೋತಾ ಇದ್ದೀನಿ ಏನು ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ.
ಸ್ನಾನ ಎಲ್ಲ ಮುಗಿಸಿ ಫೈನಲ್ ಆಗಿ ಪೂಜಾ ರೂಮ್ನ ಈ ರೀತಿ ಡೆಕೋರೇಷನ್ ಮಾಡಿದೆ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಅದು ಪೂಜಾ ರೂಮ್, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ರಂಗೋಲಿ ಎಲ್ಲ ರಾತ್ರಿನೇ ಹಾಕಿ ಇಟ್ಟಿದ್ದೆ. ಸೊ ಅದಾದಮೇಲೆ ಡೆಕೋರೇಷನ್ ಅವರು ಕೂಡ ಬಂದರು ಅಷ್ಟರಲ್ಲಿ.
ನಂದಾಯ್ತಮ್ಮ.
ಸೊ ಅವರು ಅದನ್ನೆಲ್ಲ ಡೆಕೋರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ರು. ಆ ಬ್ಯಾನರು ಅದೆಲ್ಲ ಕೆಳಗಡೆನೇ ಹಾಕ್ಕೊಂಡು ಬಂದಿದ್ದರು. ಸೊ ಇಲ್ಲಿ ಬಂದು ಎಲ್ಲ ಬಲೂನ್ಸ್ ಎಲ್ಲ ಕಟ್ಟಿ ಇದನ್ನೆಲ್ಲ ಮಾಡ್ಕೋತಾಯಿದ್ರು. ನನ್ನ ಮಗ ಮತ್ತು ಅಚ್ಚುಗೆ ವಿಡಿಯೋ ಮಾಡಿಬಿಡ್ರಿ ಅಂತ ಕೊಟ್ಟಿದ್ದೆ ಅವ್ರ ಕೈಲಿ. ಅದಾದಮೇಲೆ ನಾನು ಅತ್ತೆ ಅತ್ತೆ ಬಂದಿದ್ದರು, ಅತ್ತೆ ಮತ್ತು ಪ್ರವೀಣ್ ಇಬ್ಬರು ಬಂದಿದ್ದರು. ಸರಿ ನೀನು ರೆಡಿ ಆಗ್ಬಿಡು ಹೋಗಮ್ಮ ಅಂತ ಹೇಳಿದ್ರು ಅತ್ತೆ. ಸರಿ ಆಯಿತು, ನಾನು ರೆಡಿ ಆಗ್ತೀನಿ, ಅಷ್ಟರಲ್ಲಿ ಅವ್ರಿಗೆ ಏನಾದರೂ ಬೇಕಂದರೆ ಕೊಡ್ತಾಯಿರಿ ಅಂತ ಹೇಳಿದ್ದೆ. ಮೇಲೆ ಅಡುಗೆದೆಲ್ಲ ಆರ್ಡ್ರ್ ಕೊಟ್ಬಿಟ್ಟಿದ್ರು ಮಾವ, ಅಂದರೆ ಕ್ಯಾಂಟ್ರೀನ್ ಥರ. ಸೊ ಎಲ್ಲ ಅವರೇ ಅಲ್ಲೇ ಮಾಡ್ಕೊಂಡು ಬರೋ ಥರ, ಪೂರಿ ಮತ್ತು ಬಜ್ಜಿ ಈ ಥರದ್ದೆಲ್ಲ ಮಾತ್ರ ಇಲ್ಲೇ ಮಾಡೋ ಥರ ಏನೋ ಪ್ಲ್ಯಾನ್ ಮಾಡಿದರು. ಅದೆಲ್ಲ ಐಟಮ್ಸ್ ಬರ್ತಾಯಿತ್ತು. ಸೊ ಹಸ್ಬೆಂಡ್ ಅಲ್ಲಿ ನೋಡ್ಕೋತಾಯಿದ್ರು, ಅಂದರೆ ಚೇರ್ಸ್ ಇರ್ಬೋದು ಮತ್ತು ಊಟದ ಐಟಮ್ಸು ಅದೆಲ್ಲ ಬರ್ತಿತ್ತು.
ಸ್ನಾನ ಎಲ್ಲ ಆಯಿತು. ದೇವ್ರ ಮನೆ ಕೂಡ ಎಲ್ಲ ರೆಡಿ ಮಾಡಿದ್ದೀನಿ. ಆಲ್ಮೋಸ್ಟ್ ಆಲ್ಮೋಸ್ಟ್ ಏನು ಆಲ್ಮೋಸ್ಟ್ ಆಗಿದೆ. ಹಸ್ಬೆಂಡು ಹೂವು ಏನೋ ತೊಗೊಬರ್ತೀನಿ ಅಂತ ಹೋದರು. ಸ್ವಲ್ಪ ಹೂವು ಎಲ್ಲ ಬೇಕಿದ್ದು, ಕೇಕ್ ಆರ್ಡ್ರ್ ಕೊಟ್ಟಿದ್ದೆ, ಅದನ್ನ ಕೂಡ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಅತ್ತೆ ಬಂದಿದ್ದಾರೆ. ನಾನು ರೆಡಿ ಆಗೋಣ ಅಂತ ಬಂದೆ. ಸ್ಯಾರಿ ಹಾಕೋತಾ ಇದ್ದೀನಿ ಇವತ್ತು. ರಸ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದು, ಬಟ್ ಅತ್ತೆ ಬೇಡ ಸ್ಯಾರಿ ಹಾಕೋ, ಎಲ್ಲರೂ ಬರ್ತಾರಲ್ಲ ಚೆನ್ನಾಗಿರತ್ತೆ ಅಂತ. ಸೊ ನನಗೆ ಹೊಟ್ಟೆ ಇಟ್ಕೊಂಡು ಸ್ಯಾರಿ ಹಾಕ್ಕೊಂಡು ಹೆಂಗಪ್ಪ ಅಂತ ನೋಡ್ತಾ ಇದ್ದೀನಿ. ಅದಕ್ಕೆ ಕಾಟನ್ ಸ್ಯಾರಿ ಹಾಕ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಅಂದ್ಕೊಂಡು ಬೇರೆ ಯಾವುದು ಕೂಡ ಬ್ಲೌಸಸ್ ಆಗೋದಿಲ್ಲ. ನಾನು ಇವಾಗ ಏನೇ ಫಂಕ್ಷನ್ ಹೋಗ್ಬೇಕಂದ್ರೆ ಹೊಸ ಬ್ಲೌಸ್ ಸ್ಟಿಚ್ ಮಾಡಿಸೋದು, ಹಾಕೊಂಡು ಹೋಗೋದು ಹಂಗಾಗ್ಬಿಟ್ಟಿದೆ. ಬಟ್ ಇದು ಅನ್ಎಕ್ಸ್ಪೆಕ್ಟೆಡ್ ಡ್ರೆಸ್ ಹಾಕೊಳ್ಳೋಣ ಅಂದ್ಕೊಂಡಿದ್ದೆ, ಅತ್ತೆ ಹಾಕು ಅಂತಂದರು. ಸೊ ಅದಕ್ಕೆ ಇದು ಕಾಟನ್ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗೆದಿಟ್ಟಿದ್ದೀನಿ. ಇವಾಗ ಹಾಕ್ಕೋಬೇಕು, ಫೋಲ್ಡ್ ಮಾಡಬೇಕು. ಇದನ್ನು ಹಾಕೊಳ್ಳೋಣ ಅಂತ. ಬ್ಲ್ಯಾಕ್ ಸ್ಯಾರಿ ಹೊಸದೇನೆ, ಇದನ್ನು ಹಾಕ್ಕೊಂಡಿಲ್ಲ ಒಂದ್ಸತಿನೂ. ಸೊ ಇದನ್ನು ಹಾಕ್ಕೊಳ್ಳೋಣ ಅಂತ. ಅದಕ್ಕೆ ಬ್ಲೌಸ್ ಸ್ಟಿಚ್ಚೇ ಮಾಡಿಸಿಲ್ಲ, ಬಟ್ ಹಳೇ ಇದು ಸಿಲ್ಕ್ ಸ್ಯಾರಿ ಇದೆ, ಬ್ಲೌಸ್ ಒಂದು ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಿಚಸ್ ಎಲ್ಲ ಬಿಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನೋಡ್ಬೋದು, ಇದು ಈ ಬ್ಲೌಸ್ನ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಇದೆ ವರ್ಕ್ ಇದು. ಸೊ ಈ ಬ್ಲೌಸ್ನ ಹಾಕ್ಕೊಳ್ಳೋಣ ಅಂತ. ಬ್ಯಾಕ್ ಬಂದು ಈ ಥರ ಇದೆ. ಸ್ಯಾರಿ ತುಂಬ ಸಿಂಪಲ್ ಆಗಿದೆ. ಸೊ ಬ್ಲೌಸ್ ಸ್ವಲ್ಪ ಹೆವಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಹಾಕೋತಾ ಇದ್ದೀನಿ. ವರ್ಕ್ ಸ್ಯಾರಿ ಯಾವ್ದಾದ್ರು ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ಯಾವುದು ಕೂಡ ಬ್ಲೌಸಸ್ ಫುಲ್ ಸ್ಟಿಚ್ ಬಿಚ್ಚಿದ್ರೆ ಏನಾಗುತ್ತೆ, ಇಲ್ಲಿ ಮೇಲೆ ಹೋಗುತ್ತೆ. ಬಟ್ ಇದು ಸಿಲ್ಕ್ ಸ್ಯಾರೀಸ್ ಎಲ್ಲ ಸ್ವಲ್ಪ ಉದ್ದ ಇಡಿಸ್ತೀನಿ ನಾನು. ಸೊ ಅದಕ್ಕೆ ಇದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲ್ಯಾಕ್ ಸ್ಯಾರಿ ವಿತ್ ಇದು ಬ್ಲೌಸು ಮತ್ತು ಬ್ಯಾಂಗಲ್ಸ್ ಎಲ್ಲ ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಈ ಥರ ಹಾಕ್ಕೊಳ್ಳೋಣ ಬ್ಯಾಂಗಲ್ಸು ಅಂತ. ಅದರಲ್ಲಿ ರೆಡ್ಡು ಮತ್ತು ಬ್ಲ್ಯಾಕ್ ಇದೆಲ್ಲ ಈ ರೀತಿ ಎಲ್ಲನೂ ಮ್ಯಾಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ಈಸಿ ಆಗುತ್ತಲ್ಲ ಅಂದ್ಬಿಟ್ಟು ಆಗಲೇ ಎಲ್ಲ ಮಾಡಿಬಿಟ್ಟು ಪೂಜಾ ರೂಮ್ ರೆಡಿ ಮಾಡೋಕ್ಕೆ ಹೋಗಿದ್ದು. ವಿಡಿಯೋ ಮಾಡೋಕ್ಕಾಗಿಲ್ಲ ಅಲ್ಲೆಲ್ಲೂ ಕೂಡ.
ಅಲ್ಲಿ ಮಗನ ಕೈಲಿ ಕೊಟ್ಟಿದ್ದೆ ಮಾಡು ಅಂತ, ಅವನಲ್ಲಿ ಡೆಕೋರೇಷನ್ ಮಾಡೋ ಹತ್ರ ಮಾಡಿಕೊಂಡು ಮೇಲೆ ಮಾಡ್ಕೊಂಡು ಹಂಗೆ ಇದ್ಬಿಟ್ಟಿದ್ದಾನೆ. ಸೊ ಈಗ ಮನೆ ರೆಡಿ ಆಗಿಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ರೆಡಿ ಆಗೋಷ್ಟರಲ್ಲಿ ಡೆಕೋರೇಷನ್ ಕೂಡ ಮಾಡ್ತಾನೆ ಇದ್ದರು. ಅವ್ರು ಆಲ್ಮೋಸ್ಟ್ ತ್ರೀ ಅವರ್ಸ್ ಬೇಕಾಗುತ್ತೆ ಅಂತ ನಿನ್ನೆನೇ ಬಂದಿದ್ದರು ನೋಡ್ಕೊಂಡು ಹೋಗಿ ಯಾವ ಪ್ಲೇಸಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಏನು ಅಂತೆಲ್ಲ. ಸೆವೆನ್ ತರ್ಟಿಗೆ ಬರ್ತೀನಿ ಅಕ್ಕ ಅಂತ ಹೇಳ್ಬಿಟ್ಟು ಹೋಗಿದ್ದವರು. ಅಲ್ಲಿ ಬರೋಷ್ಟರಲ್ಲಿ ಏಯ್ಟ್ ತರ್ಟಿ ನೈನೇ ಆಗಿತ್ತು ಅನಿಸುತ್ತೆ ಅವ್ರು ಬರೋಷ್ಟರಲ್ಲಿ. ಆಲ್ಮೋಸ್ಟ್ ತ್ರೀ ಅವರ್ಸ್ ತೊಗೊಂಡ್ರು ಅಂತ ಅನ್ಕೋತೀನಿ. ಅವ್ರು ಹೇಳಿದರು ನಿನ್ನೆನೆ ತ್ರೀ ಅವರ್ಸ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಬಂದಿತ್ತು ಡಿಸೈನು. ಅರುಣನೇ ಸೆಲೆಕ್ಟ್ ಮಾಡಿದ ಡಿಸೈನ್ ಎಲ್ಲ, ಅವರು ಪರಿಚಯ ಇರೋರಂತೆ. ಸೊ ಬಂದು ಮಾಡಿಬಿಟ್ಟು ಹೋಗಿದ್ರು. ಚೆನ್ನಾಗಿತ್ತು, ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಪ್ಲೇಸ್ ಸಾಕಾಗತ್ತೋ ಇಲ್ವೋ ಮನೆಯಲ್ಲಿ ಅಂತ ಅನ್ಕೋತಾ ಇದ್ದೆ ಅದು ಡಿಸೈನ್ ಎಲ್ಲ ನೋಡಿಬಿಟ್ಟು. ಬಟ್ ಇಲ್ಲ, ಕರೆಕ್ಟಾಗಿ ಚೆನ್ನಾಗಿ ಸೂಟ್ ಆಯಿತು. ಹೇಗಿದೆ ಏನು ಅನ್ನೋದನ್ನ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಫೈನಲ್ ಔಟ್ಲುಕ್ ಬಂದಮೇಲೆ ಹೇಗೆ ಕಾಣಿಸುತ್ತೆ ಏನು ಅನ್ನೋದನ್ನ ನಾನು ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ಮೇಲೆ ಹೋಗ್ತಾ ಇದ್ದೀರಿ. ಇವಾಗ ಅಲ್ಲಿ ಡೆಕೋರೇಷನ್ ಮಾಡ್ತಿದ್ದಾರೆ, ಎಲ್ಲ ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ. ಅಲ್ಲಿ ಹೋಗೋಣ ಬನ್ನಿ, ಅಲ್ಲಿ ಹೋಗಿ ನೋಡಿ. ಫ್ರೆಂಡ್ಸ್, ಎಲ್ಲ ಮುಗಿಸಿದ್ದಾರೆ. ಇಲ್ಲಿ ಮ್ಯಾಟ್ ಎತ್ಕೊಂಡು ಬಂದಿದ್ದೀನಿ.
ಮೇಲೆ ಊಟಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಚೇರ್ಸು ಇದೆಲ್ಲ ಹಾಕಿ ಇಟ್ಟಿದ್ರು. ನಾನು ಇದೆಲ್ಲ ನೋಡೇ ಇಲ್ಲ, ಊಟಕ್ಕೆ ಹೋದಾಗೆ ನೋಡಿದ್ದು. ನನಗೆ ಟೆರೆಸ್ ಮೇಲೆ ಹೋಗೋಕ್ಕೆ ಆಗಲಿಲ್ಲ ಬಿಡಿ ಟೈಮು, ಮನೆಯಲ್ಲೇ ಮಾಡೋದು ಸರಿ ಹೋಯ್ತು. ಹಸ್ಬೆಂಡು ಎಲ್ಲ ನೋಡ್ಕೋತಾಯಿದ್ರು, ಹಸ್ಬೆಂಡು ಮತ್ತು ಜಯಪ್ಪ ಎಲ್ಲ ಬಂದಿದ್ದರು. ಸೊ ಎಲ್ಲ ನೋಡ್ಕೋತಾಯಿದ್ರು. ಅದಾದಮೇಲೆ ಇದೆಲ್ಲ ನನ್ನ ಮಗನೇ ವೀಡಿಯೋ ಮಾಡಿರೋದು. ಅದು ಏನು ವೀಡಿಯೋ ಮಾಡಿದಾನೋ ಏನೋ ನನಗೆ ಲಾಸ್ಟ್ ತನಕ ಗೊತ್ತಾಗಿಲ್ಲ. ಅಷ್ಟರಲ್ಲಿ ಗೆಸ್ಟ್ಗಳೆಲ್ಲ ಬಂದುಬಿಟ್ಟಿದ್ರು. ಸೊ ಡಿಂಪು ಕೂಡ ಬಂದಳು, ಅತ್ತೆ ಒಂದು ಸ್ವಲ್ಪ ಜಡೆ ಹಾಕಿ ಅಂತ ಅಂದ್ಬಿಟ್ಟು ಕೇಳಿದ್ಲು. ಈ ಥರ ಗಂಟು ಹಾಕಿದೆ, ಚೆನ್ನಾಗಿ ಬರ್ತಾಯಿದೆ. ಅದೊಂದು ಚಿಕ್ಕ ವೀಡಿಯೋ ಮಾಡಿದೆ ಅವಳಿಗೆ ತೋರ್ಸೋಕ್ಕೆ ಅಂತ, ಅದು ಹಂಗೆ ಇತ್ತು, ಅದನ್ನು ಶೇರ್ ಮಾಡಿದೆ. ಅದಾದಮೇಲೆ ಇಲ್ಲಿ ನನ್ನ ಮಗ ಹೆಂಗೆ ಬಂದಿದೆ ಎಂಟ್ರೆನ್ಸಿಂದ ಮನೆ ಬಲೂನ್ಸ್ ಎಲ್ಲ ಕಟ್ಟಿದ್ರಲ್ಲ, ಹೆಂಗೆ ಕಾಣಿಸ್ತಿದೆ ಏನು ಅನ್ನೋದು ಅದೊಂಚೂರು ವೀಡಿಯೋ ಮಾಡಿದ್ದಾನೆ ಗೇಟಿಂದಾನೆ. ಹಬ್ಬಕ್ಕೆ ಹಾಕಿದ್ನಲ್ಲ ಚೆಂಡು ಹೂವಿನ ಹಾರ, ಅದನ್ನೇ ಸಾಕು ಅಂದ್ಬಿಟ್ಟು ನಾನು ಅದಕ್ಕೆ ಡೆಕೋರೇಷನ್ ಮಾಡಿದೆ. ಹಸ್ಬೆಂಡು ತೋಮಾಲೆ ತೊಗೊಂಬಂದಿದ್ರು. ಸೊ ಅದನ್ನು ತೆಗೆದ್ರು. ಮತ್ತು ಈ ಹೂವು ಚೆನ್ನಾಗಿತ್ತು, ಬಾಡಿರಲಿಲ್ಲ ಅಂತಂದ್ಬಿಟ್ಟು ತೊಗೊಂಡೋಗಿ ಕೆಳಗಡೆ ಗೇಟಿಗೆ ಕೂಡ ಹಾಕ್ಬಿಟ್ಟಿದ್ರು ಅದನ್ನು. ಅದಾದಮೇಲೆ ಈ ರೀತಿ ಬಲೂನ್ಸ್ ಎಲ್ಲ ಆಚೆ ಬಾಲ್ಕನಿಲಿ ಕೂಡ ಕಟ್ಟಿದ್ರು, ಚೆನ್ನಾಗಿ ಅನಿಸ್ತಿತ್ತು. ಮೇಯ್ನ್ ಡೋರ್ಗೆ ತೋಮಾಲೆ ಹಾಕ್ಬಿಟ್ರೆ ಒಂಥರ ಚಂದ ಅಲ್ಲ. ಸೊ ನಮ್ಮ ನಾದಿನಿಯವರ ಅತ್ತೆ ಮಾವ ಅವ್ರ ನಾದಿನಿ ಅವರೆಲ್ಲ ಕೂಡ ಬಂದಿದ್ದರು. ಫೈನಲ್ ಡೆಕೋರೇಷನ್ ಈ ರೀತಿ ಕಾಣಿಸ್ತದೆ, ಚೆನ್ನಾಗಿ ಅನಿಸ್ತು. ಕೋಲಾರವರೇ ಮಾಡಿದಂಥದ್ದು, ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು.
ಮಾ ಮಾ ನೋಡಿಲ್ಲ ಶ್ರುತಿ ಮಮ್ಮಿ.
ಎಲ್ಲ ಮಗನೇ ವಿಡಿಯೋ ಮಾಡಿರೋದು. ಅವನ ನಂತರ ಹೋಮ್ ಟೂರ್ ಮಾಡ್ದಂಗೆ ಮಾಡಿಬಿಟ್ಟಿದ್ದಾನೆ ಎಲ್ಲದನ್ನು ಕೂಡ. ನನಗಂತೂ ನಿಜ ಏನೂ ಮಾತಾಡೋಕ್ಕೆ ಆಗಿಲ್ಲ ಆವತ್ತು. ಫುಲ್ ಎಲ್ಲರೂ ಗೆಸ್ಟ್ಗಳೆಲ್ಲ ಇದ್ರಲ್ಲ, ಫೋನ್ ಯಾರ ಹತ್ರ ಅಚ್ಚು ಮತ್ತು ಚಿಂಟು ಕೈಲೇ ಕೊಟ್ಬಿಟ್ಟಿದ್ದೆ ಮಾಡಿರಿ ಅಂತ, ಅವ್ರ ಹತ್ರ ಇತ್ತು. ಸೊ ನನಗೆ ಎಷ್ಟೋ ಸತಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಾಗೂ ಕೂಡ ನನ್ನ ಹತ್ರ ಫೋನ್ ಇರ್ತಾ ಇರಲಿಲ್ಲ. ಬಟ್ ಅವರೇ ಏನೋ ಮಾಡಿದರು, ಬಟ್ ಇರಲಿ ಹೋದ್ರೆ ಹೋಗಲಿ ಅಂದ್ಬಿಟ್ಟು ನಾನು ಕೂಡ ಕೆಲಸ ಇತ್ತಲ್ಲ ಮಾಡ್ಕೊಂಡು ಹಾಗೆ ಇದ್ಬಿಟ್ಟಿದ್ದೆ. ಸೊ ಬಾಲ್ಕನಿಯಲ್ಲಿ ಎಲ್ಲ ಏನೇನು ಅರೇಂಜ್ ಮಾಡಿದ್ದೀವಿ ಏನು ಎಲ್ಲದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾನೆ.
ಚಿನ್ನಮ್ಮ ಯಾಕೆ ಬೈದಂತೆ ಇವನು ಕಂಪ್ಲೇಂಟ್ ಹೇಳ್ದವನೆ ಕಂಪ್ಲೇಂಟ್ ಸರ್ ಬಂದ್ಬಿಟ್ಟು ವಿವಿಕ್ಷ ಬೈತವನೆ ಅಂತ. ಏ
ಕೇಕ್ ಓಪನ್ ಮಾಡ್ತಿದ್ದಾರೆ ಈಗ. ಫೋಟೋಶೂಟ್ ಎಲ್ಲ ಮಾಡ್ತಿದ್ರು ಎಷ್ಟೊತ್ತಿಂದ ಪಾಪುದು. ಸಿಹಿ ಅಂತ ನಾವು ಕರೆಯೋದು, ಅವಳ ಹೆಸರು ವಿವೀಕ್ಷಾ. ನನ್ನ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಕೊನೆಯ ತಂಗಿ ಮಗಳು, ಕೊನೆಯ ನಾದಿನಿ ಅಂತ ಹೇಳ್ಬೋದು. ಹ್ಯಾಪಿ ಬರ್ಡೇ ವಿವೀಕ್ಷಾ ಅಂತ. ಇದು ಕೇಕು ಹನಿ ಆಲ್ಮಂಡು ಮಾಡಿಸಿದ್ವಿ. ಕೇಕ್ ಚೆನ್ನಾಗಿತ್ತು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು cake honey almond. But actually ನಾವು ಕೊಟ್ಟಿದ್ದಂಥ ಡಿಸೈನ್ ಬೇರೆ ಇತ್ತು. ಆ ಫ್ಲೇವರ್ ಬಂದು ಹನಿ ಆಲ್ಮಂಡೇ ಸೆಲೆಕ್ಟ್ ಮಾಡಿದ್ವಿ. ಬಟ್ ಅದ ಮೇಲೆ ಡಿಸೈನ್ ಏನಿದೆಲ್ಲ ಅದು ಬಂದುಬಿಟ್ಟು ಬೇರೆ ಡಿಸೈನ್ ಕೊಟ್ಟಿದ್ವಿ. ಅದು ಬಂದು ಚಾಕ್ಲೇಟ್ ಥೀಮಲ್ಲಿತ್ತು. ಬಟ್ ಅವ್ರು ಇದ್ಕೊಂಡು ಅದು ಮೇಲೆ ಚಾಕ್ಲೇಟ್ ಫ್ಲೇವರು ಮತ್ತು ಹನಿ ಆಲ್ಮಂಡ್ ಬಂದರೆ ಅಷ್ಟು ಚೆನ್ನಾಗಿರಲ್ಲ ಅನಿಸುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಕಾಲ್ ಮಾಡಿದ್ದಾರೆ. ಅದಾದಮೇಲೆ ಎಲ್ಲ ಬಾರ್ಬಿ ಏನಾದರೂ ಮಾಡಿಬಿಡ್ತೀನಿ, ಮಗುದು ಡ್ರೆಸ್ದು ಫೋಟೋ ಇದ್ದರೆ ಕಳಿಸಿ ಅದೇ ಕಲರ್ ಹಾಕಿ ಮಾಡ್ತೀವಿ ಚೆನ್ನಾಗಿರತ್ತೆ ಅಂತಂದ್ಬಿಟ್ಟು ಸರಿ ಅಂತ ನಾನು ಅದನ್ನೇ ಕಾಲ್ ಮಾಡಿದ್ದೆ, ಯಾವ ಡ್ರೆಸ್ಸು ಏನು ಅಂದ್ಬಿಟ್ಟು. ಮತ್ತು ಡ್ರೆಸ್ದು ಪಿಕ್ ಕಳಿಸಿದ್ಲು, ಅದನ್ನ ಕೂಡ ಮಾಡಿದರು. ಕೇಕ್ ಅಂತೂ ನೋಡೋಕ್ಕೂ ಚೆನ್ನಾಗಿತ್ತು, ತಿನ್ನೋಕ್ಕಂತೂ ಸೂಪರಾಗಿತ್ತು. ಕೋಲಾರಲ್ಲೇ ಅದು ನೇಮ್ ಏನು ಹೇಳಿದ್ರಪ್ಪ, ಜ್ಯೂಸ್ ಮ್ಯಾಜಿಕ್ ಇದೆಯಲ್ಲ ಅದ್ರ ಪಕ್ಕ ಯಾವುದೋ ಹೊಸ್ದಾಗಿ ಓಪನ್ ಆಗಿದೆ. ಬರೀ ಅಂದರೆ ಕೇಕೆಲ್ಲ ಬರೀ ಕೇಕೇ ಮಾಡ್ತಾರಲ್ಲ ಅಂಥ ಶಾಪಲ್ಲಿ, ಬೇಕ್ರಿಗಳೆಲ್ಲ ಕೊಟ್ಟರೆ ಕೇಕ್ ಅಷ್ಟು ಚೆನ್ನಾಗಿ ಬರೋಲ್ಲ ಪೇಸ್ಟ್ರೀಸು. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿತ್ತು. ನನಗೆ ಶುಗರ್ ಕಡಿಮೆ ಇತ್ತಲ್ಲ, ನಂಗೆ ಅದು ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹೇಗೆ ಕಾಣಿಸ್ತಿದೆ? ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
ಹಾ, ವೆರಿ ಗುಡ್.
ಬನ್ನಿ, ನಿಮ್ದೊಂದು ಫೋಟೋ ತೆಗಿಸ್ತೀನಿ.
ದೀಪ
ಅವ್ರ ಹತ್ರ ಒಂದು ಫೋಟೋ ತೆಗೆಸ್ಕೊಳೋಣ ಅಂತ.
ಇದಾಕು ರಾಜ್ಕುಮಾರ್ ಹುಟ್ಟುಹಬ್ಬ ಅಂತ ಹುಟ್ಟುಹಬ್ಬ ಅಂತ ಹೊಡಿ.
ಫೈನಲ್ ಆಗಿ ಕೇಕ್ ಕಟ್ಟಿಂಗ್ ಟೈಮ್ ಕೂಡ ಆಯಿತು. ನಾವು ಅಂದ್ಕೊಂಡಿದ್ದು ಟ್ವೆಲ್ ತರ್ಟಿ ಅಂತ, ಬಟ್ ಟೈಮ್ ಬಂದು ಒನ್ ತರ್ಟಿನೇ ಆಯಿತು ಅಂತಲೇ ಹೇಳ್ಬೋದು. ಕೇಕ್ ಕಟ್ಟಿಂಗ್ ಟೈಮ್ ಕರೆಕ್ಟಾಗಿ ನೀವು ಕಾಣಿಸ್ತಿರ್ಬೋದು, ಆ್ಯಕ್ಚುಲಿ ಒನ್ ತರ್ಟಿ ಆಗಿದೆ. ಸೊ ಆವಾಗ ಕೇಕ್ ಕಟ್ ಮಾಡಿದಂಥದ್ದು. ಅವಳಂತೂ ಫುಲ್ಲು ಕಿರ್ಚ್ತಾ ಇದ್ಲು, ಅಂದರೆ ಡ್ರೆಸ್ಸು ಇರಿಟೇಟ್ ಆಗ್ತಿತ್ತು ಅನಿಸುತ್ತೆ ಅವಳಿಗೆ. ಮಕ್ಳಿಗೆ ಹಂಗೆ ಅಲ್ಲ, ಯಾವಾಗೂ ಕಂಫರ್ಟಬಲ್ ಆಗಿರೋವಂಥ ಡ್ರೆಸ್ಗಳನ್ನ ಹಾಕಿ ಹಾಕಿ ಈ ರೀತಿ ಡ್ರೆಸ್ಗಳು ಹಾಕ್ಬಿಟ್ರೆ ಫುಲ್ ಕಿರ್ಚ್ತಾಳೆ. ನಾನು ಹಾಗೆ ರಾಗ್ ಇಡೋಣ ಅಂತ ಅಂದ್ಕೊಂಡೆ, ಸಾಂಗ್ಸ್ನ ಪ್ಲೇ ಮಾಡಿಬಿಟ್ಟಿದ್ರು. ಅದನ್ನು ಹಾಕಿದ್ರೆ ಕಾಪಿರೈಟ್ಸ್ ಬರುತ್ತೆ, ಮತ್ತು ನಾನು ಅದನ್ನು ಫಾಸ್ಟ್ ಫಾರ್ವರ್ಡ್ಗೆ ಇಟ್ಟರೆ ಬರೋದಿಲ್ಲ, ಬಟ್ ಅದು ಸೌಂಡ್ ಒಂಥರ ಅನಿಸ್ತಾ ಇತ್ತು ಅಂತಂದ್ಬಿಟ್ಟು ವಾಯ್ಸ್ ಓವರ್ನ ಕೊಡ್ತಾ ಇರೋವಂಥದ್ದು. ಇದು ಬಂದು ನಮ್ಮ ನಾದಿನಿಯವರ ಅತ್ತೆ ಮಾವ. ಸೊ ಅವರು ಕೂಡ ಫಸ್ಟ್ ಮೊಮ್ಮಗಳಿಗೆ ಆಶೀರ್ವಾದ ಮಾಡಿ ಕೇಕ್ ತಿನ್ಸೋಕ್ಕೆ ಅಂತಂದ್ಬಿಟ್ಟು ಫೋಟೋಗೆ ಅಂತ ಬಂದರು. ಸೊ ಅದಾದಮೇಲೆ ಅವರೊಂದು ಗಿಫ್ಟ್ನ ತೊಗೊಂಬಂದಿದ್ರು, ಸರ ಏನೋ ಗೋಲ್ಡ್. ಸೊ ಅದನ್ನು ಹಾಕ್ಬಿಟ್ಟು ಹಾಗೆ ಫೋಟೋನ ತೆಗೆಸ್ಕೊತಾಯಿದ್ರು. ಚೆನ್ನಾಗಿತ್ತು ಸರ ಕೂಡ. ಅವಳಂತೂ ಸಖತ್ತಾಗಿ ಕಾಣಿಸ್ತಿದ್ಲು ಆ ಡ್ರೆಸ್ಸಲ್ಲಿ, ತುಂಬ ಕ್ಯೂಟಾಗಿದ್ಲು, ಇನ್ನೂ ಚೆನ್ನಾಗಿದ್ಲು ಗುಂಡು ಗುಂಡಕ್ಕೆ. ಮೊನ್ನೆ ಹುಷಾರಿಲ್ದಂಗೆ ಆಗ್ಬಿಟ್ಟು ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ದಾಳೆ. ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ, ಕ್ಯೂಟಾಗಿದ್ದಾಳೆ. ಹೆಣ್ಮಕ್ಳನ್ನ ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ. ಹೆಣ್ಮಕ್ಳಿದ್ರೆ ಎಷ್ಟು ಥರ ಮೇಕಪ್ ಮಾಡ್ಬೋದು, ಎಂತೆಂಥ ಡ್ರೆಸ್ಗಳನ್ನ ಹಾಕ್ಬೋದು, ಎಷ್ಟು ಚೆನ್ನಾಗಿರತ್ತೆ. ಗಂಡು ಮಕ್ಕಳಾದರೆ ಏನೂ ಆಪ್ಷನ್ಸೇ ಇರಲ್ಲ. ಸೊ ಅದಾದಮೇಲೆ ಅತ್ತೆ ಮಾವ ಅತ್ತೆ ಮಾವ ಬಂದರು, ಅವರು ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಅಂತ. ಅವರು ಸರ ಚೈನ್ ಏನು ತೊಗೊಂಬಂದಿದ್ರು ಅದು ಫಸ್ಟೇ ಹಾಕ್ಬಿಟ್ಟಿದ್ರು. ಏನು ಗಿಫ್ಟ್ ಅದನ್ನ ಕೊಡೋಕೆ ಅಂದರೆ ಮುಂಚೆನೇ ಹಾಕಿಟ್ಬಿಟ್ಟಿದ್ರು. ಕೇಕ್ ತೊಗೊಂಡು ಹೋಗ್ತಾಯಿದ್ದಾರೆ ಕಟ್ ಮಾಡಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ. ಹಸ್ಬೆಂಡ್ ಅಲ್ಲಿ ಬಿಸಿ ಆಗ್ಬಿಟ್ಟಿದ್ರು ಕೇಕ್ ಕಟ್ ಮಾಡೋದು ಅದು ಇದರಲ್ಲಿ. ಅದಕ್ಕೆ ನೀವೆಲ್ಲ ಮಾಡಿ, ಆಮೇಲೆ ನಾನು ಲಾಸ್ಟಲ್ಲಿ ಫೋಟೋ ತೆಗೆಸ್ಕೊತೀನಿ ಹಸ್ಬೆಂಡ್.
ಬರ್ರ ಹುಡುಗ್ರ ನೀವೇ ಬಾ ಖುಷಿ.
ತಿನ್ಬೇಕು.
ಏನೊಂದು.
ಸ್ವಲ್ಪ.
ಅಮ್ಮ.
ಅತ್ತೆ ಹೋಗಿ ವಿಡಿಯೋ ಬಂದ್ಬಿಡ್ತೀನಿ.
ಕೂತ ಬರೀ ಇಲ್ಲಿ. ಮಾಮ ಹೋಗು ಮಾಮ. ಓಲೆ.
ಇಲ್ಲ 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 ಇಲ್ಲ, ಈ ಕಡೆ ನೋಡು. ಇಲ್ಲ ಅಮ್ಮ, ನೋಡು, ಕಚ್ ಕಚ್.
ಏ, ಅದು ಟಿಶ್ಯೂ ಅಲ್ಲೇ ಚಿನ್ನಮ್ಮ, ಟಿಶ್ಯೂ ಕೊಡ್ತೀನಿ ಬಿಡು.
ಹ್ಮ್ ವಿಡಿಯೋ ಮಾಡ್ತಾ ಇದ್ದೀನಿ.
ತಗೊಳ್ಳಿ ಚಿನ್ನಮ್ಮ. ಬಾ ಬಾ ಚಿನ್ನು.
ಹಾ, ಸರಿ ಸರಿ, ಆಯ್ತಾ ಒಂದು.
ಈ ಬಂಗಾರ ಅದು ಬೇಡ. ಏನ್ ತಿಂತೀನಿ ನೀನು?
ಬಾಯಿ ಇಷ್ಟೆಲ್ಲ ತೆಗಿತೀನಿ ನಾನು.
ಇಲ್ಲ, ಕೊಡ್ತೀನಿ.
ಇದನ್ನ ವಿಡಿಯೋ ಯೂಟ್ಯೂಬ್ಗೆ ಹಾಕ್ಲೇಬೇಕು.
ಬೇಡ ಬೇಡ. ಅಲ್ಲಮ್ಮ, ಬಾ, ಕೂತ್ಕೋ.
ಕೊಡಿ ಕೊಡಿ ಪಾನಿ ಕೊಡಿ.
ಅದೆಲ್ಲ ಆದಮೇಲೆ ಗೆಸ್ಟ್ಗಳು ಬರ್ತಾಯಿದ್ರು, ಫೋಟೋಸ್ ಎಲ್ಲ ತೆಗೆಸ್ಕೊತಾಯಿದ್ರು. ನಾವು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ನಾನು, ನನ್ನ ನಾದಿನಿ ಮತ್ತು ಎಲ್ಲರೂ ಕೂಡ ಊಟಕ್ಕೆ ಬಂದ್ವಿ. ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ, ಇಲ್ಲಿ ನಮ್ಮ ಮಾವ ಮುಂದೆ ಕೂತ್ಬಿಟ್ಟಿದ್ರು. ಸೊ ಅದಕ್ಕೆ ಸ್ವಲ್ಪ ನಮ್ಮ ಡಿಂಪು ಮಾಡ್ಕೊಳ್ಳಿ ಅತ್ತೆ ವಿಡಿಯೋ ಅಂತ ಹೇಳ್ತಿಲ್ಲ. ಅದಕ್ಕೆ ಪೂರಿ, ಸಾಗು, ಗೋಬಿ, ಪಾಯಸ, ಒಬ್ಬಟ್ಟು ಚೆನ್ನಾಗಿತ್ತು. ಅಡುಗೆಗಳೆಲ್ಲ ತುಂಬ ಚೆನ್ನಾಗಿತ್ತು. ಪಾನಿಪುರಿ, ಐಸ್ ಕ್ರೀಮ್ ಇದೆಲ್ಲ ಕೂಡ ಇತ್ತು. ಆ್ಯಕ್ಚುಲಿ ಈ ಸತಿ ಮಿಸ್ಸಿಂಗ್ ಏನಂತಂದರೆ ಅಮ್ಮ ಅವ್ರು ಬಂದಿಲ್ಲ. ಅಮ್ಮ ಬಂದರು, ಲೇಟಾಗಿ ಬಂದರು. ಅಮ್ಮ ಅವ್ರ ಮನೆ ಹತ್ರ ಗ ಲೇಔಟಲ್ಲಿ ಗಣೇಶ ಜಲ್ದಿ ಇತ್ತು. ಅಮ್ಮ ಬೆಳಗ್ಗೆನೇ ಬಂದ್ಬಿಟ್ಟು ಟ್ವೆಲ್ ತರ್ಟಿ ಹಂಗೆ ಹೋಗ್ಬಿಡ್ತೀನಿ ನಾನು ಅಂತ ಹೇಳಿದ್ರು. ನಾನು ಬೇಡ ಅಮ್ಮ, ಟ್ವೆಲ್ ತರ್ಟಿಗೆ ಇರೋದು ಕೇಕ್ ಕಟ್ಟಿಂಗು, ನೀವು ಅಲ್ಲಿ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದೆ. ಬಟ್ ಅಲ್ಲಿ ಬಿಡಲಿಲ್ವಂತೆ. ಫುಲ್ ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ ಡ್ಯಾನ್ಸ್ಗಳು, ಅದು ಇದು ಗೇಮ್ಸು ಅದು ಎಲ್ಲ.
ಆ ಲೇಔಟಲ್ಲಿ ಹೇಗೆ ಅಂದರೆ ಬಿಡ ಬರೋಕ್ಕಾಗಲ್ಲ ಆಚೆಗೆ ಏನಾದರೂ ಫಂಕ್ಷನ್ ಅಂತಂದರೆ. ಸೊ ಅವ್ರು ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಫಂಕ್ಷನ್ ಎಲ್ಲ ಮುಗ್ದೆಲ್ಲ ಹೋಗ್ಬಿಟ್ಟಿದ್ರು. Four thirty five o'clock ಬಂದರು ಅಂತ ಅನ್ಕೋತೀನಿ. ಸೊ ಲಾಸ್ಟಿಗೆ ಊಟ ಎಲ್ಲ ಮುಗಿಸಿ ಗೆಸ್ಟ್ಗಳೆಲ್ಲ ಹೋಗೋ ಟೈಮ್ಗೆ ನಾವು ಒಂದಷ್ಟು ಫೋಟೋಸನ್ನ ತೆಗೆಸ್ಕೊಂಡ್ವಿ. ಫ್ಯಾಮಿಲಿ ಫೋಟೋಸ್ ಇರ್ಬೋದು, ಈ ಥರದ್ದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸೋದಲ್ಲ ನೋಡಿ. ನಂದು ಹಸ್ಬೆಂಡ್ದು ಫೋಟೋ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನನ್ನ ಕೈಲಿ ಎಷ್ಟು ವೀಡಿಯೋ ಮಾಡೋಕ್ಕಾಯಿತು ಅಷ್ಟೇ ಮಾಡೋಕ್ಕಾಯಿತು, ತುಂಬ ವೀಡಿಯೋ ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ. ಆ್ಯಕ್ಚುಲಿ ನಾನು ತುಂಬ ಅಂದ್ಕೊಂಡಿದ್ದೆ ಚೆನ್ನಾಗಿ ಮಾಡಬೇಕು ವೀಡಿಯೋ ಅದು ಇದು ಅಂತೆಲ್ಲ, ಬಟ್ ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಅವಳಂತೂ ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಇದು ನಮ್ಮ ಫ್ಯಾಮಿಲಿ ಪಿಕ್. ಎಲ್ಲ ಆದಮೇಲೆ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಕ್ಲೀನಿಂಗ್ ಎಲ್ಲ ಮಾಡಿ ಅತ್ತೆಯವರು ಕೂಡ ಹೊರಟ್ರು. ಅಮ್ಮವರು ಫೈವ್ ಬಂದ್ರಲ್ಲ, ಅಮ್ಮವರು ಬಂದಮೇಲೆ ಒಂದು ಸ್ವಲ್ಪ ಹೊತ್ತಿದ್ರು ಅತ್ತೆಯವರು ಕೂಡ. ಅವರು ಒಂದು ಸೆವೆನ್ ಹಂಗೆ ಹೋದ್ರು. ಇರಿ ಅಂತ ಹೇಳಿದೆ ನಮ್ಮ ನಾದಿನಿಗೆ ಅತ್ತೆಗೆಲ್ಲ, ಬಟ್ ಅಜ್ಜಿ ಇದಾರಲ್ಲ ಊರಲ್ಲಿ ಅಂತ ಅಂದ್ಬಿಟ್ಟು ಅವರು ಕೂಡ ಹೊರಟ್ರು. ಆಮೇಲೆ ಅಮ್ಮವ್ರು ಬಂದಿದ್ರಲ್ಲ ಹೆಂಗೋ ಅವರಿದ್ದರು ಒಂದು ಲೆವೆನ್ ಓ ಕ್ಲಾಕ್ ಹಂಗೆ. ಸೊ ಅವರೆಲ್ಲ ಎಲ್ಲ ತಿಂದು ಅವರು ಒಂದೆಲ್ಲ ಇದ್ದಿದ್ದೆಲ್ಲ ಮತ್ತೆ ಕ್ಲೀನ್ ಮಾಡಿ ಎಲ್ಲ ಗುಡಿಸಿ ಒರೆಸಿ, ಅಂದರೆ ಊಟ ಎಲ್ಲ ಮಿಕ್ಕಿತ್ತಲ್ಲ ಅದನ್ನೆಲ್ಲ ಊರಿಗೆ ಕಳಿಸ್ಬಿಟ್ಟಿದ್ದೆ. ಮತ್ತು ಇಲ್ಲಿ ಏನು ಇಟ್ಕೊಂಡಿದ್ದೆ ಊಟಕ್ಕೆ ಅಂತ ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಿ ಹೊರಟಿದ್ದಂಥದ್ದು ಅವರು ಕೂಡ. ಇದು ನೆಕ್ಸ್ಟ್ ಡೇ ತೆಗೆದಿರೋ ಕ್ಲಿಪ್ಪಿಂಗ್ ಅಂತ ಅನ್ಕೋತೀನಿ. ಹೇಗೆ ಕಾಣಿಸ್ತಿದೆ ಅಂತ ನನ್ನ ಮಗ. ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋಸ್ ನೋಡ್ತೀರಾ, ಲೈಕ್ ಮಾಡಲ್ಲ ಯಾರು ಕೂಡ. ಆದಷ್ಟು ವಿಡಿಯೋಸ್ನ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.